ವಿಜಯಲಕ್ಷ್ಮಿಗೆ ಟಕ್ಕರ್ ಕೊಟ್ಟ ಪವಿತ್ರ ಗೌಡ ಅದೇನಂತ ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಅವರು ಮನೆಯಲ್ಲಿ ಸಂಭ್ರಮಾಚರಣೆಯನ್ನು ಮಾಡಿ ಕೆಲಸದವರು ಹಾಗೂ ಹಸು ಕುದುರೆಯನ್ನು ಹಿಡಿದು ಕೇಕನ್ನು ಕಟ್ ಮಾಡಿ ವಿಜೃಂಭಣೆಯಿಂದ ಜಾಲಿಯಾಗಿ ದ ತನ್ನ ಪತಿಯ ಜೊತೆಗೆ ಇದ್ದಾರೆ ಎಂದು ಹೇಳಬಹುದಾಗಿದೆ. ಹಾಗಾಗಿ ನಾನು ಯಾರಿಗೇನು ಕಡಿಮೆ ಇಲ್ಲ, ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ ಎಂದು ಹೇಳಿ ವಿಜಯಲಕ್ಷ್ಮಿ ಅವರು ಅವರು ತನ್ನ ನೀಲಿ ಕಲರ್ ನೀಲಿ ಬಣ್ಣದ ಡ್ರೆಸ್ಸನ್ನು ತೊಟ್ಟು ಆ ಬಣ್ಣದ ಡ್ರೆಸ್ಗೆ ಕೊಟ್ಟಿರುವ ಬೆಲೆ ಕೇಳಿದರೆ ಎಲ್ಲರೂ ಶಾಕ್ ಆಗುತ್ತೀರ. ನಲವತ್ತ ನಾಲ್ಕು ಸಾವಿರ ಬೆಲೆ ಉಳ್ಳ ನಲ್ವ ನೀಲಿ ಬಣ್ಣದ ಡ್ರೆಸ್ಸನ್ನು ತೊಟ್ಟು ಅದು ಮ್ಯಾಚಿಂಗ್ ನೆಕ್ಲೇಸ್ ಹಾಗೂ ಅವರು ಮ್ಯಾಚಿಂಗ್ ನೆಕ್ಲೇಸ್ ಹಾಗೂ ಇಯರಿಂಗನ್ನು ಹಾಕಿಕೊಂಡು ಚೆನ್ನಾಗಿ ಫೋಟೋಶೂಟನ್ನು ಮಗನ ಜೊತೆ ಮಾಡಿಸಿದ್ದರು. ಆದ ಕಾರಣ ಈಗ ಪವಿತ್ರ ಗೌಡರವರು ನಾನೇನು ಯಾವ ಹೀರೋಯಿನ್ಗೂ ಏನು ಕಡಿಮೆ ಇಲ್ಲ ಎಂದು ಹೇಳಿ ಮಗಳ ಮಗಳ ಜೊತೆ ಮಗಳು ಖುಷಿ ಜೊತೆ ಅವರು ಕೂಡ ಇಂದು ಫೋಟೋಶೂಟನ್ನು ಮಾಡಿಸಿದ್ದಾರೆ. ಹೀಗೆ ವಿಜಯಲಕ್ಷ್ಮಿಯವರು ಏನು ಮಾಡಿದರು ಎಂದು ಪ ಟಕ್ಕರ್ ಕೊಡುತ್ತಲೇ ಇರುತ್ತಾರೆ. ಇವರು ಸ್ಟೇಟಸ್ ವಾರ್ ನಡೆಸುತ್ತಿದ್ದಾರೆ ಎಂದು ಕೆಲವರು ಕಾಮೆಂಟ್ ಮಾಡುತ್ತಿದ್ದಾರೆ. ಆದರೆ ವಿಜಯಲಕ್ಷ್ಮಿಯವರು ನಡೆದ ದಾರಿಯೇ ಪಾರ್ ರಾಜ್ಕುಮಾರ್ ಪಾರ್ವತಮ್ಮದ ದಾರಿ ಎಂದು ಹೇಳಬಹುದಾಗಿದೆ. ಏನೇ ಮಾಡಿದರೂ ಒಳ್ಳೆಯ ರೀತಿಯಾಗಿ ಒಳ್ಳೆಯ ದಾರಿಯಲ್ಲೇ ನಡೆಯುತ್ತಾರೆ ಹಾಗೂ ಅವರ ಗುಣಗಳು ಎಲ್ಲರಿಗೂ ಇಷ್ಟವಾಗಿದೆ. ಈ ರೀತಿ ಪವಿತ್ರ ಗೌಡರವರು ಟಕ್ಕರ್ ಕೊಡುವುದು, ಎಲ್ಲರನ್ನು ಏಳೆ ಹೀಯಾಳಿಸುವುದಂಗೆ ಮಾಡುವುದನ್ನು ಕಂಡರೆ ಕೆಲವರಿಗೆ ಕೆಲವರು ಕೋಪಗೊಳ್ಳುತ್ತಾರೆ. ಪವಿತ್ರ ಗೌಡರವರು ಈ ರೀತಿ ಯಾಕೆ ಮಾಡುತ್ತಾರೆ ಎಂದು ತಿಳಿದು ಬಂದಿಲ್ಲ. ಆದರೆ ಅವರು ನಾನು ಯಾರಿಗೂ ಏನು ಕಮ್ಮಿ ಇಲ್ಲ ಎಂದು ಮಗಳ ಜೊತೆ ಫೋಟೋಶೂಟನ್ನು ಮಾಡಿಸಿದ್ದಾರೆ ಇಂದು. ಇದು ವಿಜಯಲಕ್ಷ್ಮಿಗೆ ಟಕ್ಕರ್ ಕೊಡುವ ರೀತಿಯಲ್ಲಿ ಇದೆ ಎಂದು ನೆಟ್ಟಿಗರು ಕಾಮೆಂಟ್ ಮಾಡಿ ತಿಳಿಸುತ್ತಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ಅವರು ಎಂದೆಂದೂ ಒಳ್ಳೆಯ ದಾರಿಯಲ್ಲಿ ನಡೆಯುತ್ತಿದ್ದಾರೆ. ಹಾಗಾಗಿ ವಿಜಯಲಕ್ಷ್ಮಿ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಜೈ ಡಿ ಬಾಸ್.